ಅಣ್ಣ, ಅದೇ ಏನಂತಂದ್ರೆ ನೀವು bigg boss ಒಳಗಡೆ ಇರಬೇಕಾದ್ರೆ ಹುಲಿ ಉಗುರದು ಒಂದು ಮ್ಯಾಟ್ರ್ ಆಯಿತು, ಅದ್ರದ್ದು ಅಂತ್ಯ ಏನಾಯಿತು ಅನ್ನೋದು ಇವಾಗಲೂ ಜನಗಳಿಗೆ ಗೊತ್ತಿಲ್ಲ. ಅದು ಸ್ವಲ್ಪ ಅದೇ ಅದು ಯಾವ ರೀತಿ?
ಅಣ್ಣ ಕ್ಲಿಯರ್ ಆಯಿತು. ಆಮೇಲೆ ಇನ್ನೊಂದು ನಿಮ್ಗೆ ಗೊತ್ತಿಲ್ಲ, ಆ ಹುಲಿ ಉಗುರ್ದು ಆದಮೇಲೆ ಇಡೀ ಕರ್ನಾಟಕದಲ್ಲಿ 3 ತಿಂಗಳು ಎಲ್ಲರಿಗೂ ಕಾಲಾವಕಾಶ ಸಿಗುತ್ತೆ ಅಂದರೆ ಅರ್ಥ ಮಾಡ್ಕೊಳ್ರಿ. ಅದು ಕಾಯ್ದೆನೇ ಚೇಂಜ್ ಮಾಡಿದ್ದೀನಿ ನಾನು. ಯಾರ ಹತ್ರ ಆದರೂ ಇದ್ದರೆ ತಗೊಂಡು ಬಂದು ಸರೆಂಡರ್ ಮಾಡ್ರಿ ಅಂತ ಗೌರ್ಮೆಂಟೇ ರೂಲ್ಸ್ ಆಗ್ತಲ್ಲ. ಅದು ಇನ್ನೊಂದು ಏನಾಯ್ತು ಅಂದರೆ ಅಣ್ಣ, ಇದು ಎಲ್ಲರ ಹತ್ರನೂ ಇತ್ತು, ಇವಾಗ್ಲೂ ಕೆಲವೊಂದು ಆ್ಯಪ್ಗಳಲ್ಲಿ ಕೂಡ ಮಾರ್ತಾರೆ. ಆಮೇಲೆ ಇವಾಗೂ ಕೆಲವೊಂದು ರೂರಲ್ ಕಾಡು ಕಡೆ ಹೋದರೆ ನಿಮ್ಗೆ ಇವಾಗೂ ಸಿಗುತ್ತೆ. ಅದು ಏನಂತಾರೆ, ವಾಂಟೆಡ್ಲಿ ಬೇಕಂತ ಮಾಡಿದ್ದದು ಅಷ್ಟೆ.
ಇದು ನಿಮ್ಮನ್ನು ಯಾರೋ ಬೇಕಂತ ಸಿಕ್ಸ್ ಹಾಕ್ಸಿದಾರೆ ಅನ್ಸುತ್ತಿದ ಆ ಟೈಮಲ್ಲಿ?
ಅದು ನಾನೇ ಹೇಳ್ತಾ ಇದ್ನಲ್ಲ, ಬೇಕಂತಲೇ ಮಾಡಿದ್ದು. ಅದೇನಾಯಿತು ಅಂದರೆ ಹಳ್ಳ ನನಗೆ ತೋಡಿದ್ರು, ಅವರೇ ಬಿದ್ದು ಮಣ್ಣಾಕ್ಬಿಟ್ರು.
ಮುಳುಗೋಗ್ಬಿಟ್ರು.
ಮುಳುಗೋಗಿಲ್ಲ, ಮಣ್ಣಾಗೋದ್ರಣ್ಣ. ಇವಾಗ ಇನ್ನು 1-2 ತಿಂಗಳು ಹೋದರೆ 1 ವರ್ಷ ತಿಥಿಗೆ ಏನೋ ಹೋಗ್ಬೇಕೇನೋ.
ಎಷ್ಟು ಜನ. ಅಲ್ಲ ಸರ್, ಈಗ ನೀವು ಅವಾಗಲೇ ಬಹಳ ಚೆನ್ನಾಗಿ ಹೇಳಿದ್ರಿ, ಅದನ್ನ ಬಹಳ ಚೆನ್ನಾಗಿ ಎತ್ಕೊಂಡ್ರಿ ಕೂಡ.
ಹ್ಞೂ
ಏನು varthur santhosh ಅವರು bigg bossಗೆ ಹೋಗೋದಕ್ಕಿಂತ ಮುಂಚೆ ಈ ಹುಲಿ ಉಗುರು ಇನ್ನೊಂದು ಮತ್ತೊಂದು ಏನು ಕಾಣಿಸ್ಲೇ ಇಲ್ವಾ ಎಲ್ರಿಗೂ?
ಅಣ್ಣ, ಅದಕ್ಕಿಂತ ಮುಂಚೆ 5 ವರ್ಷದಿಂದ ಹಾಕಿದ್ದೀನಿ, ಮೀಡಿಯಾಗಳಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದೀನಿ, ಇದರಲ್ಲಿ ರೇಡಿಯೋಗಳಲ್ಲಿ ಇಂಟರ್ವ್ಯೂ ಕೊಟ್ಟಿದ್ದೀನಿ, ಅವಾಗ ಕೂಡ ಹಾಕಿದ್ದೀನಿ ನಾನು.
ಹಾಕಿರೋರಿಗೆ.
ಅರ್ಥ ಮಾಡ್ರಿ.
ಹೌದು ಹೌದು.
ಇದು ಏನು ಹೇಳ್ತೀನಿ ಅಂತಂದರೆ, ಅದೇ ಹೇಳ್ದಲ್ಲ ನಿಮಗೆ, ಈ ಕೆಲವೊಬ್ಬರು ಈ ತಪ್ಪಾಗಿ ಹುಟ್ಬಿಟ್ಟಿರ್ತಾರೆ, ಹಿಂದೆ ಬಾಗಿಲಿಂದ ಬಂದವ್ರು ಹುಟ್ಟಿರೋ ನನ್ನ ಮಕ್ಕಳು ಮಾಡೋ ಕೆಲ್ಸಗಳಿವೆಲ್ಲ. ಇನ್ನೇನು ಹೇಳೋಣ, ಸಿಂಪಲ್ಲಾಗಿ ಅಷ್ಟೆ.
Thank you, thank you so much sir, ಭಾಳ ಚೆನ್ನಾಗಿ ಹೇಳಿದ್ರಿ.
ಓಕೆಣ್ಣ, ಒಳ್ಳೇದಾಗಲಿ ನಿಮ್ಮೆಲ್ಲ ಚಾನಲ್ವ್ರಿಗೂ. ವೀಡಿಯೋಸು ವ್ಯೂಸು ಚೆನ್ನಾಗಿ ಬರಲಿ. ಆಮೇಲೆ ನೋಡ್ತಕ್ಕಂಥವ್ರಿಗೆ ಒಂದ್ಸಲ ಎಲ್ಲ 10 ಸಲ ವೀಡಿಯೋ ನೋಡಿ ವಿಮರ್ಶನೆ ಕೊಡ್ರಿ. ಯಾಕೆ ಹೇಳ್ತೀನಿ ಅಂತಂದರೆ, ನೀವು ಹಾಕೋ ಒಂದೊಂದು ಕಮೆಂಟ್ ಮೇಲೂ ಒಂದೊಂದು ಜನರ ವ್ಯಕ್ತಿತ್ವ ತೋರಿಸುತ್ತೆ. ಆ ಕಾರಣಕ್ಕೆ ಒಂದ್ಸಲ ಎಲ್ಲ 10 ಸಲ ನೋಡ್ರಿ. varthur santhosh ಒಂದೇ ನಿಮಿಷದಲ್ಲಿ ಮಾತಾಡಿ ಮುಗಿಸೋ ವ್ಯಕ್ತಿನೂ ಅಲ್ಲ, ಯಾರೇ ಬಂದ್ರೂ ಗೌರವ ಕೊಟ್ಟು ಮಾತಾಡಿಸ್ತಕ್ಕಂಥ ವ್ಯಕ್ತಿ. ಒಂದು ಮಾತಿಂದೆ ನಾನು ಮಾತಾಡಿದ್ದೀನಿ ಅಂತಂದರೆ ಅದರಲ್ಲಿ ಅರ್ಥ ಇರುತ್ತೆ. ಆ ಅರ್ಥಗಳನ್ನ ನೀವು ಅರ್ಥ ಮಾಡಿಕೊಂಡ್ರೆ ನಿಮ್ಗೆ ಅರ್ಥ ಆಗುತ್ತೆ. ಜೈ ಹಳ್ಳಿಕಾರ್.